ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಸಂಚಾರಿ ಸತೀಶ್ ಮಾತಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋಗೆ ಎಲ್ಲರೂ ಕೂಡ ಸ್ವಾಗತ. ಸ್ನೇಹಿತರೆ, ಏನಪ್ಪ ವಿಚಾರ ಅಂತ ಅಂದರೆ, ಈ ಮನುಷ್ಯನಿಗೆ ಯಾವ ರೀತಿಯಾಗಿ ಯಾವ ಆ್ಯಂಗಲಲ್ಲಿ ಸಾವು ಬರ್ತದೆ, ಏನು ನಾವು ಹೋಗ್ತಾ ಇರ್ತಕ್ಕಂಥ ರೂಟ್ನಲ್ಲಿ ಸರಿಯಾಗಿ ನಮ್ಮ ಮನೆಗೆ ತಲುಪ್ತೀವೋ ಇಲ್ಲ ನಮ್ಮ ಊರಿಗೆ ತಲುಪ್ತೀವೋ ಅನ್ನೋದೇ ಒಂದು ಡೌಟ್ ಆಗಿಬಿಟ್ಟಿದೆ. ಏನಾಗ್ತದೆ ಗೊತ್ತಿಲ್ಲ. ನಾವು ಏನು ಈಗ ಚೆನ್ನಾಗಿದ್ದೀವಿ, ಇದೇ ನಮಗೆ ರಿಯಾಲಿಟಿ ಸ್ನೇಹಿತರೆ. ಇನ್ನು ನಾವು ನಾಳೆಗೆ ಚೆನ್ನಾಗಿರ್ತೀವಿ ಅನ್ನೋದು ಕೂಡ ಅದನ್ನು ನಾವು ಅಂದ್ಕೊಳ್ಳೋದು ತಪ್ಪು ಸ್ನೇಹಿತರೆ. ಸಾವ ಸಾವು ಅಂತ ಅಂದಮೇಲೆ ಯಾವ ರೀತಿಯಾಗಿ ಹೆಂಗೆ ಬರುತ್ತೆ ಅನ್ನೋದು ಕೂಡ ಅದನ್ನು ಊಹೆನೂ ಕೂಡ ಮಾಡೋಕ್ಕಾಗಲ್ಲ, ಆ ರೀತಿಯಾಗಿ ಆಗೋಗ್ಬಿಡುತ್ತೆ ಸ್ನೇಹಿತರೆ. ಅಂಥದ್ದೇ ಒಂದು ಘಟನೆ ಇವತ್ತು ನಡೆದಿದೆ ಸ್ನೇಹಿತರೆ. ಏನಪ್ಪ ವಿಚಾರ ಅನ್ನೋದನ್ನು ನಾನು ನಿಮ್ಮ ಮುಖಾಂತರ ಹೇಳಕ್ಕೆ ಬಯಸ್ತೇನೆ. ಫಸ್ಟ್ ಟೈಮ್ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ವಿಡಿಯೋವನ್ನು ನೋಡ್ತಾರೆ, ದಯಮಾಡಿ ಒಂದು ಸಬ್ಸ್ಕ್ರೈಬ್ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ ಸ್ನೇಹಿತರೆ. ಏನು ಈ ದೀಪಾವಳಿ ಹಬ್ಬವನ್ನು ಮಾಡಲಿಕ್ಕೆ ಎಲ್ಲರೂ ಕೂಡ ಬೆಂಗಳೂರಿನಲ್ಲಿ ಕೆಲಸ ಮಾಡ್ತಿರೋಂಥವ್ರಾಗಿರ್ಬೋದು, ಬೇರೆ ಬೇರೆ ರಾಜ್ಯಗಳಲ್ಲಾಗಿರ್ಬೋದು, ಅವರವರ ಊರುಗಳಿಗೆ ಹೋಗಿ ನಾವು ಅಲ್ಲಿ ಹಬ್ಬ ಮಾಡೋಣ, ನಮ್ಮ ಮನೆಯವ್ರ ಕೂಡ ಸೇರೋಣ, ಅಲ್ಲಿ ಸಂಭ್ರಮ ಪಡೋಣ ಅಂತೇಳಿ ಎಲ್ಲರೂ ಕೂಡ ಆಸೆಯ ಭಾವನೆಗಳು ಇಟ್ಕೊಂಡು ಊರುಗಳಿಗೆ ತೆರಳಿದ್ರು ಸ್ನೇಹಿತರೆ. ಎಲ್ಲ ಹಬ್ಬ ಎಲ್ಲ ಮುಗಿಸ್ಕೊಂಡು ಬರ್ಬೇಕಂತ ಟೈಮ್ನಲ್ಲಿ ಹೈದರಾಬಾದಿಂದ ಬೆಂಗಳೂರಿಗೆ ಬರಬೇಕಾದಂತಹ ಒಂದು ಖಾಸಗಿ ಬಸ್ನಲ್ಲಿ ಇದೊಂದು ನಡೆದಿರೋಂಥ ಒಂದು ಘಟನೆ ಸ್ನೇಹಿತರೆ. ಏನು ಬೆಳಗಿನ ಜಾವ ಅಲ್ಲಿಂದ ನೈಟು ಬಸ್ಸೆಲ್ಲ ಹತ್ತಿ ಎಲ್ಲ ಕುತ್ಕೊಂಡಿದ್ದಾರೆ. ಇನ್ನೇನು ಬೆಳಗಿನ ಜಾವ ಬಂದು ಬೆಂಗಳೂರಲ್ಲಿ ಇಳಿಬೇಕಾಯ್ತು, ಅವ್ರ ಮನೆಗಳಿಗೆ ತೆಳಿ ತೆರಳಬೇಕಾಯ್ತು. ಅದೇ ಅನು ಗುಂಗಲ್ ಅಂದ್ಕೊಂಡು ಮಲ್ಕೊಂಡಿದ್ದು, ನಮ್ಮ ಮನೆಗೆ ಹೋಗೋಣ, ಬೆಳಿಗ್ಗೆ ಕೆಲ್ಸಕ್ಕೆ ಹೋಗೋಣ ಅಂತ. ಆದರೆ ಆ ಹೂವೇ ತಪ್ಪಾಗಿದೆ ಅವ್ರದ್ದು. ಅಂತ ಅಂದರೆ ಆ ಹೈದರಾಬಾದಿಂದ ಬರಬೇಕಾದ್ರೆ ಕರ್ಲೂರು ಅಂತ ಏನೋ ಒಂದು ಬಳಿನೇ ಇದೆ. ಕರ್ಲೂರು ಹತ್ರ ಒಂದು ಈಗ ಬಸ್ಸಿಗೆ ಕೈ ಬರಬೇಕಾದಂಥ ಬಸ್ಸಿಗೆ ಬೆಂಕಿ ಹಚ್ಚಿ ಅದರಲ್ಲಿ ಇರ್ತಕ್ಕಂಥ ನಲವತ್ತೈದಕ್ಕೂ ಹೆಚ್ಚು ಜನಕ್ಕೆ ಮತ್ತು ಇಪ್ಪತ್ತಕ್ಕೂ ಜನ ಇಪ್ಪತ್ತು ಜನಕ್ಕೆ ಸಜೀವ ದಾನ ಆಗಿದ್ದಾರೆ ಅಂತಂದರೆ ಸುಟ್ಟು ಕರುಕಲಾಗಿದ್ದಾರೆ. ಇನ್ನು ಮಿಕ್ಕಿದವರಿಗೆ ಸಣ್ಣ ಪುಣ್ಣ ಗಾಯ ಆಗಿದೆ, ಬಿ ಒಂದು ಸ್ವಲ್ಪ ದೊಡ್ಡ ಒಂದು ರೀತಿಯಲ್ಲಿ ಗಾಯ ಆಗಿದೆ, ಇನ್ನೂ ಹೇಳೋಕ್ಕಾಗಲ್ಲ ಅಂತೇಳಿ ಡಾಕ್ಟ್ರುಗಳೆಲ್ಲ ತಿಳಿಸ್ಕೊಡ್ತಾ ಇದ್ದಾರೆ ಅಂತೇಳಿ ಮಾಧ್ಯಮಗಳಲ್ಲಿ ವರದಿ ಆಗ್ತಾಯಿದೆ ಸ್ನೇಹಿತರೆ. ನಿಜವಾಗ್ಲೂ ಕೂಡ ಈ ರೀತಿಯಾಗಿ ನಡಿಬಾರ್ದು, ಅನ್ಎಕ್ಸ್ಪೆಕ್ಟಿವ್ ಆಗಿ ಈ ರೀತಿಯಾಗಿ ಆಗೋಗ್ಬಿಡುತ್ತದೆ ಅಂತಂದರೆ ದೇವರ ಆಟ ಬಲ್ಲವರು ಯಾರು ಅಂತ ಹೇಳ್ತಾರಲ್ಲ, ಆ ರೀತಿಯಾಗಿ ಆಗೋಗ್ಬಿಟ್ಟಿದೆ. ಇದು ಹೆಂಗಾಯಿತು, ಏನಾಯಿತು ಅನ್ನೋದನ್ನು ನನಗೆ ತಿಳಿದರ ಮಟ್ಟಿಗೆ ನಾನು ಈ ಮುಖಾಂತರ ಹೇಳಕ್ಕೆ ಬಯಸ್ತೇನೆ ಸ್ನೇಹಿತರೆ. ಏನು ಬಸ್ ಡ ಬಸ್ಸಿಗೆ ಅಂತ ಅಂದಮೇಲೆ ಖಾಸಗಿ ಬಸ್ ಅಂತಂದರೆ ಡಬಲ್ ಡ್ರೈವರ್ ಇರ್ತಾರೆ. ಆ ಡ್ರೈವರಿಗೆ ನಿದ್ದೆ ಗುಂಗಲ್ಲಿದ್ನೋ ಮತ್ತೊಂದು ಇದ್ರಲ್ಲಿ ಇದ್ನೋ ಏನಾಗಿದೆ, ಒಂದು ಅನ್ಎಕ್ಸ್ಪೆಕ್ಟ್ ಆಗಿ ಮುಂದೆ ಚಲಿಸ್ತಕ್ಕಂಥ ಒಂದು ಬೈಕಿಗೆ ಹೋಗಿ ಗುದ್ದಿದ್ದಾನೆ ಸ್ನೇಹಿತರೆ. ಬೈಕಿಗೆ ಗುದ್ದಂಥ ಸಂದರ್ಭದಲ್ಲಿ ನಾನ್ನೂರಿಂದ ಐನೂರು ಮೀಟರ್ ಅದು ಬೈಕನ್ನು ಎಳ್ಕೊಂಡೋಗಿದೆ. ಅಂತಂದರೆ ಈ ಫಿಲಮಲ್ಲೆಲ್ಲ ನೋಡ್ತಿರಲ್ಲ, ಆ ರೀತಿಯಾಗಿ ಎಳ್ಕೊಂಡೋಗಿದೆ. ಅದರಲ್ಲಿ ಕಿಡಿಗಳು ಒಂಥರ ಎಳ್ಕೊಂಡು ಹೋಗ್ಬೇಕಾದ್ರೆ ಒಂಥರ ಬೆಂಕಿ ಥರ ಬರುತ್ತಲ್ಲ, ಆ ರೀತಿಯಾಗಿ ಬೆಂಕಿ ಬಂದಿದೆ. ಆ ಬೈಕಲ್ಲಿದ್ದಂಥ ಪೆಟ್ರೋಲು ಸೋರಿಕೆ ಆಗಿದೆ. ಸೋರಿಕೆ ಆದಂಥ ಸಂದರ್ಭದಲ್ಲಿ ಆ ಉಚ್ಕೊಂಡು ಹೋಗ್ತಿದ್ದಂಥ ಇದರಲ್ಲಿ ಅದು ಸಿಗಾಕೊಂಡ್ಬಿಟ್ಟಿದೆ. ಆ ಬಸ್ಸಿಗೆ ತಳಗಡೆ ಬಂಪರ್ ಬರುತ್ತಲ್ಲ, ಅಲ್ಲಿ ಸಿಗಾಕೊಂಡ್ಬಿಟ್ಟಿದೆ. ಹಾಗೆ ಬೆ ಪೆಟ್ರೋಲ್ ಸುರಿದು ಬೆಂಕಿ ಹಚ್ಕೊಂಡು ಫ್ರಂಟಲ್ಲಿ ಬೆಂಕಿ ಹಚ್ಕೊಂಡ್ಬಿಟ್ಟಿದೆ. ಆಗ ಡ್ರೈವರಿಗೆ ಗೊತ್ತಾಗ್ತದೆ ಈ ರೀತಿಯಾಗಿ ಬೆಂಕಿ ಹಚ್ಕೋತು ಅಂತ. ಅಂತಂದರೆ ಅವನು ನಿಲ್ಸೋಕ್ಕೂ ಆಗಿಲ್ಲ, ಅಂತಂದರೆ ನಿಲ್ಸಿದ್ರೆ ಏನೂ ಆಗ್ತಿರಲ್ಲ, ಹಂಗೆ ಒಂದು ಸ್ವಲ್ಪ ಉಚ್ಕೊಂಡು ಹೋಗ್ಬಿಟ್ಟಿದ್ದಾನೆ. ಉಚ್ಕೊಂಡು ಹೋದಂತ ಬೆಂಕಿ ಬಂದ್ಬಿಟ್ಟಿದೆ ಸ್ನೇಹಿತರೆ. ಆ ರೀತಿಯಾಗಿ ಆದಾಗ ಗೊತ್ತಾಗ್ಬಿಟ್ಟಿದೆ ಡ್ರೈವರ್ಗೆ. ಆಗ ಅವನು ಸಹಾಯಕ ಇನ್ನೊಬ್ಬ ಡ್ರೈವರು ಮತ್ತು ಅವನು ಬೆಂಕಿಯನ್ನು ಆರಿಸ್ಲಿಕ್ಕೆ ತಳಗಡೆ ಇಳಿತ ಇಳಿತಾರೆ ಇಬ್ಬರಳು. ಇಳಿದಂಥ ಸಂದರ್ಭದಲ್ಲಿ ಆ ಡೋರನ್ನು ಅವರು ಕೂಡ ಆಗ ಓಪನ್ ಮಾಡಬೇಕಾಗಿತ್ತು. ಆತು ಅಂತಂದರೆ ಇವ್ರು ಗಡಿ ಬಿಡಿಯಲ್ಲಿ ಬೆಂಕಿಯನ್ನು ಹಾರಿಸ್ಬಿಡೋಣ ನಾವು ಅಂತ ಹೇಳಿ ಆ ಇಳಿದಂಥ ಟೈಮಲ್ಲಿ ಬೆಂಕಿಯನ್ನು ಹಾರ್ಸೋಕ್ಕಾಗಿಲ್ಲ. ಅದೆಲ್ಲ ಕೂಡ ದಗ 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 ಅಂತ ಎಲ್ಲ ಕೂಡ ಆವರಿಸ್ಕೊಳಕ್ಕೆ ಶುರುವಾಯಿತು. ಅಲ್ಲಿದ್ದಂಥ ಪ್ಯಾಸೆಂಜರ್ ಎಲ್ಲರೂ ಕೂಡ ಗಾಬರಿಯಿಂದ ಕಿರ್ಚಾಡಿದ್ರು, ನಮ್ಮ ಕಾಪಾಡಿ ಕಾಪಾಡಿ ಅಂತ ಎಲ್ಲರೂ ಕೂಡ ಬೇಡ್ಕೊಂಡ್ರು. ಇವರು ತಳಗಡೆ ಇಳಿತಾರೆ ಮಧ್ಯರಾತ್ರಿ. ಆಗ ಏನು ಮಾಡ್ತಾರೆ, ಎಲ್ಲರೂ ಅಲ್ಲಿ ಒಳಗೆ ಇರುವಂಥವ್ರು ಬರೋಕ್ಕೆ ಇರುವಂಥವ್ರು ಅಲ್ಲಿ ಗ್ಲಾಸನ್ನು ಕಾಲಲ್ಲಿ ಮತ್ತೊಂದರಲ್ಲಿ ಎಲ್ಲನೂ ಕೂಡ ಒಡೆದು ಮತ್ತೊಂದು ಬರೋಕ್ಕಾಗೋವಂಥವ್ರು ಬಂದಿದ್ದಾರೆ. ಇನ್ನು ಬರೋಕ್ಕಾಗದೋದಂಥವ್ರು ಇಪ್ಪತ್ತಕ್ಕೂ ಜನ ಅದ್ರೊಳಗಡೆ ಸಜೀವ ದಾನ ಆಗಿದ್ದಾರೆ ಅಂತ ಹೇಳಿ ತಿಳಿಸ್ಕೊಡ್ತಾ ಇದ್ದಾರೆ. ಆ ಒಂದು ದೃಶ್ಯವನ್ನು ಕಣ್ಣು ಮುಂದೆ ನೆನೆಸ್ಕೊಂಡ್ಬಿಟ್ರೆ ನಿಜವಾಗ್ಲೂ ಕೂಡ ಆ ಥರ ಸಾವು ಯಾರಿಗೂ ಕೂಡ ಬರಬಾರ್ದು. ಇದೇ ರೀತಿಯಾಗಿ ಇನ್ನೊಂದು ಘಟನೆ ನಡೆದಿತ್ತು ಸ್ನೇಹಿತರೆ. ಮತ್ತು ಹೋದ ವರ್ಷ ಯಾವಾಗ ನಡೆದಿತ್ತು ಇದೇ ಥರ ಸೇಮು, ಬಸ್ಸಲ್ಲಿ ಒಂದು ಇಪ್ಪತ್ತೈದು ಜನ ಈ ರೀತಿಯಾಗಿ ಸಜೀವದಾನ ಆಗಿ ಹೋಗಿದ್ದಾರೆ ಅಂತೇಳಿ. ಇದೇ ಒಂದು ಘಟನೆ ಈ ಒಂದು ಹೈದ್ರಾಬಾದ್ ಹತ್ರ ಕರ್ಲೂರ್ ಬಲ್ಲಿ ಬೆಂಗಳೂರಿಗೆ ಬರ್ತಕ್ಕಂಥ ಖಾಸಗಿ ಬಸ್ನಲ್ಲಿ ನಡೀತಿದೆ ಸ್ನೇಹಿತರೆ. ಇನ್ನಕ್ಕೂ ಇನ್ನಕ್ಕೂ ಇಪ್ಪತ್ತೈದು ಜನ ಜಾಸ್ತಿ ಹಾಸ್ಪಿಟ್ಲಲ್ಲಿ ಇದಾಗಿದ್ದಾರೆ ಅಂತ ಅಂದರೆ ಟ್ರೀಟ್ಮೆಂಟ್ ಕೊಡ್ತಾ ಇದ್ದಾರೆ. ಅವ್ರನ್ನ ಅವ್ರ ಸ್ಥಿತಿನೂ ಕೂಡ ಹೇಳೋಕ್ಕಾಗ್ತಾ ಇಲ್ಲ ಕೆಲವೊಬ್ಬರನ್ನ ಅಂತ ಹೇಳಿ ಡಾಕ್ಟ್ರುಗಳೆಲ್ಲ ತಿಳಿಸ್ಕೊಡ್ತಾ ಇದ್ದಾರೆ. ಆ ಅಲ್ಲಿರುವಂಥ ಇನ್ನೊಬ್ಬ ಡ್ರೈವರು ಓಡೋಗಿದ್ದಾನಂತೆ. ಮತ್ತು ಇನ್ನೊಬ್ಬ ಡ್ರೈವರನ್ನು ಪೊಲೀಸ್ನವ್ರು ಹಿಡ್ಕೊಂಡು ಅವನನ್ನು ವಿಚಾರಣೆಯನ್ನು ಮಾಡ್ತಾ ಇದ್ದಾರೆ. ಏನಾಯಿತು, ಹೆಂಗಾಯಿತು, ಇಲ್ಲ ಡ್ರೈವರ್ಲ ನಿರ್ಲಕ್ಷ್ಯತನವ ಮತ್ತೊಂದು ಅಂತೇಳಿ ವಿಚಾರಣೆ ಮಾಡಿಸ್ತಾ ಇದ್ದಾರೆ. ಅವರು ತಿಳಿಸ್ಕೊಟ್ಟ ಮೇಲೆ ಇನ್ನೂ ಕೂಡ ಸಂಪೂರ್ಣ ಮಾಹಿತಿ ಗೊತ್ತಾಗ್ತದೆ. ಹಾಗೆ ಇವರ ಏನು ಇಪ್ಪತ್ತಕ್ಕೂ ಹೆಚ್ಚು ಕುಟುಂಬಗಳು ಮೃತಪಟ್ಟಿದ್ದಾರೆ, ಅವರನ್ನು ಕಂಡುಹಿಡಿಯೋಕ್ಕೆ ಆಗ್ತಾ ಇಲ್ಲ ಅಂತ ಅಂದರೆ ಅವ್ರನ್ನ ಈ ಸುಟ್ಟು ಬ ಸುಟ್ಟು ಎಲ್ಲ ಕರ್ಕಲಾಗಿದ್ದಾರಲ್ಲ, ಅವ್ರನ್ನ ಯಾರ್ಯಾರು ಏನೇನು ಎಂತಂತ ಗುರ್ತಿಸೋಕೆ ಆಗ್ತಾ ಇಲ್ಲ. ಈಗ ಮೊನ್ನೆ ಇದರಲ್ಲಿ ಆಗ್ತಲ್ಲ, ಈ ಪ್ಲೇಟು ಇದರಲ್ಲಿ ಆ ರೀತಿಯಾಗಿ ಆಗೋಗಿದೆ ಅಂತಂದರೆ ಡಿ ಎನ್ ಎ ಟೆಸ್ಟ್ ಮಾಡಿ ಅವರ ಮನೆಗೆ ಒಂದು ಆ ಒಂದು ಆ ಶವವನ್ನು ಹಸ್ತಾಂತರ ಮಾಡಿ ಶವ ಸಂಸ್ಕಾರ ಮಾಡಲಿಕ್ಕೆ ಕೊಡ್ತಾರೆ ಅಂತೇಳಿ ಒಂದು ಮಾಹಿತಿ ಬರ್ತಾ ಇದೆ ಸ್ನೇಹಿತರೆ. ಅದು ಯಾವ ಥರ ಮಾಡಿ ಕಂಡುಹಿಡಿತಾರೆ ನೋಡಿ, ಅವ್ರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ನಾನು ನಿಮ್ಮ ಮುಖಾಂತರ ಕೇಳ್ಕೊಳ್ತೇನೆ. ಯಾವುದೂ ಕೂಡ ಈ ರೀತಿಯಾಗಿ ಘಟನೆಗಳಾಗಬಾರ್ದು. ಬಟ್ಟು ನಮ್ಮ ಈ ರೀ ಅಂದರೆ ಅಂದರೆ ನಾವು ಹೂವೇನೂ ಮಾಡೋಕ್ಕಾಗಿರಲ್ಲ ಈ ರೀತಿಯಾಗಿ ಸಾವು ನೋವುಗಳಾಗ್ತವೆ ಅಂತ ಕೂಡ ನಮ್ಮ ಸಾವು ಈ ಥರ ಸಂಭವಿಸುತ್ತೆ ಅಂತ ನಮಗೂ ಕೂಡ ಊಹೆ ಇರಲ್ಲ. ಯಾವ ರೀತಿಯಾಗಿ ಆಗ್ಬೋದು, ಇವಾಗ ನಡ್ಕೊಂಡು ಹೋಗ್ತಾ ಇರ್ಬೋದು, ಇಲ್ಲ ಏನೋ ಒಂದು ಹೋಗ್ತಾ ಇರ್ಬೋದು, ಇಲ್ಲ ನಾವು ಗಾಡಿಗೆ ಹೋಗ್ತಾ ಇರ್ ಏನೋ ಒಂದು ಅಪರಿಚಿತ ವ್ಯಕ್ತಿ ಬಂದು ಗುದ್ದಿಸ್ದ, ಏನೋ ಒಂದು ಮಾಡ್ದ, ಈ ರೀತಿಯ ಸಾವು ನೋವು ಆದ ಭಾಳ ಬೇಜಾರಾಗ್ತದೆ. ಈ ರೀತಿಯಾಗಿ ಒಂದು ಘಟನೆ ನಡೆದಿದೆ ಸ್ನೇಹಿತರೆ. ನನಗೆ ಗೊತ್ತಿರುವಷ್ಟು ನಾನು ಮಾಹಿತಿಯನ್ನು ಹಂಚ್ಕೊಂಡಿದ್ದೇನೆ. ದಯಮಾಡಿ ಯೂಟ್ಯೂಬಲ್ಲಿ ನೋಡ್ತಕ್ಕಂಥ ವೀಕ್ಷಕರು ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮುಖಾಂತರ ತಿಳಿಸಿ ಅನ್ನೋದನ್ನು ನಾನು ನಿಮ್ಮ ಮುಖಾಂತರ ಎಲ್ಲ ನಮ್ಮ ವೀಕ್ಷಕರಿಗೆ ಹೇಳಕ್ಕೆ ಬಯಸ್ತೇನೆ ಸ್ನೇಹಿತರೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.